ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಪರಿಶೀಲನೆಯ ಬಗ್ಗೆ ಮಾಹಿತಿಗಳನ್ನು ತಿಳಿಸ್ತಾ ಇದೆ. ಇವರು ಬೆಂಗಳೂರಿನಲ್ಲಿದ್ದಾರೆ, ನಾಗಶೆಟ್ಟಿಹಳ್ಳಿಯಲ್ಲಿ. ಸೊ ಇಲ್ಲಿನ ಸಂಬಂಧಿಕರು ಅಲ್ಲಿಗೆ ಫೋನ್ ಮಾಡಿ ನನ್ನನ್ನು ಕರೆಸ್ಕೊಳ್ಳಿಕ್ಕೆ ಸಜೆಷನ್ ಮಾಡಿರ್ತಾರೆ. ಆ ಮನೆಯವರು ನನಗೆ ಫೋನ್ ಮಾಡಿ ಕರೆಸ್ಕೊಂಡಿರ್ತಾರೆ. ಸೊ ಈ ಮನೆಯ ಸಮಸ್ಯೆ ಏನು ಅಂತಂದರೆ, ಒಳ್ಳೆಯ ದುಡಿಮೆ ಇದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಆದರೆ ಹಣ ಉಳಿತಾ ಇಲ್ಲ. ಯಾಕೆ ಅಂತೇಳಿ ಅವ್ರಿಗೂ ಸಹ ಗೊತ್ತಾಗಿಲ್ಲ. ಆ ಕಾರಣವಾಗಿ ವಾಸ್ತು ಪರಿಶೀಲನೆಗೆ ನಮಗೆ ಫೋನ್ ಮಾಡಿ ಕರೆದಿದ್ರು. ನಾನು ಹೋಗಿ ಆ ಮನೆಯ ವಾಸ್ತು ಪರಿಶೀಲನೆ ಮಾಡಿದಾಗ ಮೊದಲಿಗೆ ಅದು ಇವರಿರ್ತಕ್ಕಂಥ ಬಾಡಿಗೆ ಮನೆ. ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಮುಖ್ಯ ಬಾಗಿಲಿದೆ, ಹಾಗೆ ಗೇಟ್ ಸಹ ಇದೆ. ಬಟ್ ಇಲ್ಲಿ ಏನಾಗಿದೆ, ಈ ಮನೆಯ ಹಣಕಾಸಿನ ಪರಿಸ್ಥಿತಿಯನ್ನು ಗಮನಿಸುವಾಗ ಉತ್ತರ ಈಶಾನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆಯವರ ಗೋಡೆ ಪೂರ್ಣ ಪ್ರಮಾಣವಾಗಿ ಒಂದು ಹದಿನೈದು ಅಡಿ ಎಕ್ಸೆಸ್ ಬೆಳ್ಕೊಂಡೋಗಿದೆ, ಹೈಟ್ ಆಗಿದೆ. ಉತ್ತರ ಈಶಾನ್ಯ ಅಂದರೆ ಹಣಕಾಸು ವ್ಯಾಪಾರ ವ್ಯವಹಾರಗಳ ಸ್ಥಾನ. ಆ ಸ್ಥಾನ ಬಂದಾದುದರಿಂದ ಹಾಗೆ ಇವರ ಮುಖ್ಯ ಬಾಗಿಲ ಹೊಸ್ತಿಲು ಸ್ವಲ್ಪ ಹಾಳಾಗಿದೆ. ಮತ್ತು ಉತ್ತರ ಬಾಗಿಲ ಹಿಂದೆ ಉತ್ತರ ಈಶಾನ್ಯದಲ್ಲಿ ಮೇನ್ ಸ್ವಿಚ್ ಬೋರ್ಡನ್ನು ಅಳವಡಿಸಿದ್ದಾರೆ. ಈಶಾನ್ಯ ದಿಕ್ಕಿಗೆ ಎಲೆಕ್ಟ್ರಿಕಲ್ ಪವರ್ ಬಂದಾಗ ನಾವು ಎಷ್ಟೇ ದುಡಿದ್ರು ಏನೇ ಮಾಡಿದರೂ ಹಣಕಾಸು ಕೈ ಒತ್ತೋದಿಲ್ಲ. ಹಾಗೆ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಸಹ ಯಾರ ಮಾತನ್ನು ಕೇಳ್ದಂಗೆ ಆಗ್ತತೆ. ಅಂದರೆ ಅಲ್ಲಿ ಬೆಂಕಿಯ ಪ್ರಭಾವ ಜಾಸ್ತಿ ಆದಷ್ಟು ಆ ಕುಟುಂಬದವರ ಮೇಲೆ ನೆಗೆಟಿವ್ ವೈಬ್ರೇಷನ್ ಶುರುವಾಗುತ್ತೆ. ಇನ್ನು ಈ ಮನೆಯ ಆಗ್ನೇಯ ದಿಕ್ಕಲ್ಲಿ ಅಡಿಗೆ ಮನೆ ಮಾಡಿದ್ದಾರೆ, ಆದರೆ ದಕ್ಷಿಣ ದಿಕ್ಕಲ್ಲಿ ವಾಶ್ ಬೇಸಿನ್ ಮಾಡಿದ್ದಾರೆ. ಇದು ಸಹ ಬೆಂಕಿಗೆ ಸಂಬಂಧಪಟ್ಟಂಥ ಸ್ಥಾನ, ದಕ್ಷಿಣ ದಿಕ್ಕಿಗೆ ಬರ್ತಕ್ಕಂಥದ್ದು ಒಳ್ಳೆಯದಲ್ಲ. ಹಾಗೆ ಈ ಹಾಲ್ ಮತ್ತು ದಕ್ಷಿಣದ ಪೂರ್ವ ಆಗ್ನೇಯದ ಅಡಿಗೆ ಮನೆ ಮಧ್ಯೆ ಚಿಕ್ಕದಾದಂಥ ದೇವ್ರ ಮನೆಯನ್ನು ಮಾಡಿದ್ದಾರೆ. ಅದಕ್ಕೆ ಬಾಗಿಲಾಗಲಿ ಹೊಸ್ತಿಲಾಗಲಿ ಇಲ್ಲ. ದೇವ್ರ ಮನೆಯ ಮೇಲೆ ಅತಿ ಮುಖ್ಯವಾಗಿ ಸಪ್ರೇಟಾಗಿದ್ದು ಬಾಗಿಲು ಹೊಸ್ತಿಲು ಇದ್ದರೆ ಬಹಳ ಉತ್ತಮ, ತುಂಬ ಪವರ್ಫುಲ್ ರಿಸಲ್ಟು ಬರ್ತದೆ. ಬಟ್ ಬಾಡಿಗೆ ಮನೆ ಕಟ್ಟಿಸ್ತಕ್ಕಂಥವರು ಅದ್ಯಾವುದನ್ನು ಗಮನಿಸಕ್ಕೆ ಹೋಗೋದಿಲ್ಲ. ಅಲ್ಲಿನ ಅನುಕೂಲ ಹೇಗಿದೆಯೋ ಆ ರೀತಿಯಾಗಿ ಬಾಡಿಗೆ ಮನೆಯನ್ನು ಕಟ್ಟಿಸಿರ್ತಾರೆ. ಇನ್ನು ಈ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಅಡುಗೆ ಮನೆ ಹತ್ರ ಬಾತ್ರೂಮು ಮತ್ತು ಟಾಯ್ಲೆಟ್ ರೂಮ್ ಕಾಮನ್ನಾಗಿ ಮಾಡಿದ್ದಾರೆ. ನೈಋತ್ಯದಲ್ಲಿ ಬೆಡ್ರೂಮ್ ಇದೆ. ಬಟ್ ಈ ಬೆಡ್ರೂಮ್ನಲ್ಲಿ ಇರ್ತಕ್ಕಂಥ ಕಪಾಟುಗಳನ್ನು ಒಂದು ದಕ್ಷಿಣಾಭಿಮುಖವಾಗಿ ಇಟ್ಟಿದ್ದಾರೆ, ಇನ್ನೊಂದನ್ನು ಸೊ ಪಶ್ಚಿಮಾಭಿಮುಖವಾಗಿ ಇಟ್ಟಿದ್ದಾರೆ. ಹಾಗೆ ಈ ಬೆಡ್ರೂಮ್ನಲ್ಲಿದ್ದಂಥ ಮಾಸ್ಟರ್ ಬೆಡ್ರೂಮ್ನಲ್ಲಿರ್ತಕ್ಕಂಥ ಮಂಚವನ್ನು ವಾಯುವ್ಯದ ಕೊಠಡಿಗೆ ಈಶಾನ್ಯ ಪೂರ್ವ ಆಗ್ನೇಯಕ್ಕೆ ಗೋಡೆಗೆ ತಾಗಿಸಿ ಪೂರ್ಣ ಪ್ರಮಾಣವಾಗಿ ಹಾಕಿದ್ದಾರೆ. ಅಂದರೆ ವಾಯುವ್ಯದ ಕೊಠಡಿಯೂ ಸಹ ಭಾರ ಆಯಿತು. ಈ ಕಡೆ ಮಾಸ್ಟರ್ ಬೆಡ್ರೂಮ್ ವೆಯ್ಟ್ ಕಮ್ಮಿಯಾಗಿ ಇವರಿಗೆ ಅಂದರೆ ಈ ಮನೆಯ ಯಜಮಾನರಿಗೆ ಬಲ ಕಡಿಮೆ ಆಗ್ತಾ ಹೋಯಿತು. ಸೊ ಈ ಎರಡು ಕಪಾಟುಗಳನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಇಟ್ಟುಕೊಳ್ಳಿಕ್ಕೆ ಸಲಹೆ ಕೊಟ್ಟಿದ್ದೇನೆ. ಹಾಗೆ ಆ ಮಂಚವನ್ನು ಮಾಸ್ಟರ್ ಬೆಡ್ರೂಮ್ಗೆ ಬದಲಾಯಿಸಿಕೊಂಡು ಪೂರ್ವಾಭಿಮುಖವಾಗಿ ತಲೆ ಹಾಕ್ಕೊಂಡು ಮಲಗಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೆ. ಇದಲ್ಲದೆ ಈ ಮನೆಯ ಹಾಲ್ ಏನಿದೆ, ಹಾಲ್ನ ವಾಯುವ್ಯದ ಹಾಲ್ನ ಹಿಂದಿನ ವಾಯುವ್ಯದ ಕೊಠಡಿಯ ಬಾಗಿಲು ಪೂರ್ವ ಆಗ್ನೇಯದ ನೀಚ ಸ್ಥಾನದಲ್ಲಿ ಇದೆ. ಅಂದರೆ ಈ ಮನೆ ಹೆಚ್ಚಾಗಿ ಸ್ತ್ರೀಯರ ಮೇಲೆ ಪ್ರಭಾವವನ್ನು ಬೀರ್ತದೆ. ಅವ್ರದ್ದೇ ನಿರ್ಧಾರಗಳು, ಅವರದೇ ಡಿಸಿಷನ್ಗಳನ್ನ ತೆಗೆದುಕೊಳ್ತಕ್ಕಂಥ ಸಾಧ್ಯತೆಗಳನ್ನು ಹೆಚ್ಚಾಗಿ ತೋರಿಸುತ್ತೆ. ಯಜಮಾನಿಕೆ ಎಲ್ಲ ಅವ್ರದ್ದೇ ಆಗಿರ್ತದೆ. ಅಂದರೆ ಇದು ಆಗ್ನೇಯ ನೀಚ ಸ್ಥಾನದಲ್ಲಿರ್ತಕ್ಕಂಥದ್ದು, ವಾಶ್ ಬೇಸಿನ್ ದಕ್ಷಿಣದಲ್ಲಿರ್ತಕ್ಕಂಥದ್ದು, ಬಾತ್ರೂಮ್ ಟಾಯ್ಲೆಟು ದಕ್ಷಿಣದಲ್ಲಿರ್ತಕ್ಕಂಥದ್ದು, ಇವೆಲ್ಲ ಈ ಮನೆಗೆ ದೋಷಪ್ರದವಾಗಿ ಆಗ್ತದೆ. ಹಾಗೆ ಈ ಮನೆಯ ಕಿಟಕಿ ಮತ್ತು ಬಾಗಿಲುಗಳನ್ನು ಲೆಕ್ಕ ಮಾಡುವಾಗ ಸರಿ ಸಂಖ್ಯೆಗೆ ಹೊಂದಾಣಿಕೆ ಬರುವುದಿಲ್ಲ. ಈ ಎಲ್ಲ ಕಾರಣ ಹಾಗೆ ವಿಶೇಷವಾಗಿ ಇವರ ಮನೆಯ ಮೇಲೆ ಪೂರ್ವ ಈಶಾನ್ಯದಲ್ಲಿ ಒಂದು ದೊಡ್ಡದಾದಂಥ ಮರ ಇದೆ. ಆ ಮರದ ನೆರಳು ಈ ಮನೆಯ ಮೇಲೆ ಬೀಳೋದ್ರಿಂದಲೂ ದೋಷಪ್ರದ ಆಗುತ್ತೆ. ಅದರಿಂದ ಈ ಮನೆಗೆ ಸಂಬಂಧಪಟ್ಟಂಥ ವಾಸ್ತು ಪರಿಶೀಲನೆಯನ್ನು ಮಾಡಿದ ನಂತರ ಕೆಲವೊಂದು ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.